ಏನಾರ ನನ್ನ ರೂಮಿಗೆ ಯಾಕೆ ಬಂದ್ರಿ? ಬಾಗಲ ಹಾಕ್ಲತ್ರಿ, ಹೊರ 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 ಇಲ್ಲಿ ಮೊದಲ.
ನಿನ್ಗೆರಡ್ ಸಲ ಹೇಳೋದ್ ನನಗ್ ವೈನಿ ಅನ್ಬೇಡತ್ತ. ನನ್ನ ಹೆಸರು ಭೂಮಿ ಐತಿ, ಭೂಮಿ ಅಂತ ಕರಿತ್ ಬಾ. ಮತ್ ನಾ ಎಲ್ಲಿ ಹೋಗ್ಲಿ ನಿನ್ ಬಿಟ್ಟ? ನಿನ್ ಬಿಟ್ ನಾ ಎಲ್ಲಿ ಹೋಗಂಗಿಲ್ಲ. ನಿಮ್ಮ ಅಣ್ಣ ಅಂತೂ ನೀನ್ ಪೂರ್ತಿ ಹುಚ್ಚತನ ತಿಳ್ಕೊಂಡ್ ಬಿಟ್ಟಾನ. ಈಗ ನನ್ ಬಿಟ್ರೆ ನಿನಗ್ ಯಾರೂ ಗತಿ ಇಲ್ಲ. ಹೇಳಾತನ ಕೇಳ, ನನ್ ಪ್ರೀತಿ ಒಪ್ಕೋ.
ಬಿಡ್ರಿ, ಕೈ ಬಿಡ್ರಿ. ನೀವು ನನ್ನ ಅತ್ತಿಗೆ ಇದೀರ, ನಮ್ಮ ಅಣ್ಣನ ಹೆಂಡತಿ ಇದೀರಿ.
ಮತ್ ಅತ್ತಿಗೆ ಅತ್ತಿಗೆ ನನ್ ತಲಿ ಕೆಡ್ಸ್ಬೇಡ ರಾಮು. ನಾನ್ ನಿಮ್ ಅತ್ತಿಗೆ ಅಲ್ಲ, ನಾನ್ ನಿನ್ ಭೂಮಿ ಅದನ, ಅರ್ಥ ಮಾಡ್ಕೋ.
ರಾಮು.
ತಗೋ, ನೀರ್ ಕುಡಿ, ಗುಳಿಗೆ ತಗೋ, ರೆಸ್ಟ್ ಮಾಡು. ಹೊರಗೆಲ್ಲ ಹೋಗ್ಬಿಡ ಅಡ್ಡಾಡಕ. ಆಯ್ತಾ? ಹ್ಮ್ ಹೊರಗದು ಮುಖ ಅಂಕ ರೆಸ್ಟ್ ಮಾಡು.
ನನ್ ಗಂಡ ಅಂತೂ ಈಗ ರಾಮು ನಂಬೋ ಪರಿಸ್ಥಿತಿ ಆಗಿಲ್ಲ. ರಾಮು ಒಟ್ಟ ಮಾನಸಿಕ ರೋಗಿ ಅಂತ ಫಿಕ್ಸ್ ಆಗಿಬಿಟ್ಟಿದ ನನ್ನ ಗಂಡ. ಇವ್ ಒಂಟಿತನದ್ದದು ನೋಡಿ ನಾನೇ ಇವನ್ ಹತ್ರ ಆಗ್ಬೇಕ. ಇದ ಸರಿಯಾದ ಸಮಯ ಇವಂಗ ಹತ್ರ ಆಗಾಕ. ಇದ ಸರಿಯಾದ ಸಮಯ. ಇದ್ರಕಿಂತ ಚಲೋ ಸಮಯ ನನಗ್ ಸಿಗಂಗೇ ಇಲ್ಲ. ಈಗ ರಾಮು ಒಬ್ಬ ಅದಾನು, ಹೋಗ್ತೀನಿ.
ಯಾಕ್ರಿ ಏನಾರ ನನ್ನ ರೂಮಿಗೆ ಯಾಕೆ ಬಂದ್ರಿ? ಬಾಗಲ ಹಾಕ್ಲತ್ರಿ, ಹೊರ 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 ಇಲ್ಲಿ ಮೊದಲ.
ನಿನ್ಗೆರಡ್ ಸಲ ಹೇಳೋದ್ ನನಗ್ ವೈನಿ ಅನ್ಬೇಡತ್ತ. ನನ್ನ ಹೆಸರು ಭೂಮಿ ಐತಿ, ಭೂಮಿ ಅಂತ ಕರಿತ್ ಬಾ. ಮತ್ ನಾ ಎಲ್ಲಿ ಹೋಗ್ಲಿ ನಿನ್ ಬಿಟ್ಟ? ನಿನ್ ಬಿಟ್ ನಾ ಎಲ್ಲಿ ಹೋಗಂಗಿಲ್ಲ. ನಿಮ್ಮ ಅಣ್ಣ ಅಂತೂ ನೀನ್ ಪೂರ್ತಿ ಹುಚ್ಚತನ ತಿಳ್ಕೊಂಡ್ ಬಿಟ್ಟಾನ. ಈಗ ನನ್ ಬಿಟ್ರೆ ನಿನಗ್ ಯಾರೂ ಗತಿ ಇಲ್ಲ. ಹೇಳಾತನ ಕೇಳ, ನನ್ ಪ್ರೀತಿ ಒಪ್ಕೋ.
ಬಿಡ್ರಿ, ಕೈ ಬಿಡ್ರಿ. ನೀವು ನನ್ನ ಅತ್ತಿಗೆ ಇದೀರ, ನಮ್ಮ ಅಣ್ಣನ ಹೆಂಡತಿ ಇದೀರಿ.
ಮತ್ ಅತ್ತಿಗೆ ಅತ್ತಿಗೆ ನನ್ ತಲಿ ಕೆಡ್ಸ್ಬೇಡ ರಾಮು. ನಾನ್ ನಿಮ್ ಅತ್ತಿಗೆ ಅಲ್ಲ, ನಾನ್ ನಿನ್ ಭೂಮಿ ಅದನ, ಅರ್ಥ ಮಾಡ್ಕೋ.
ರಾಮ, ರಾಮ, ಏನ್ ಮಾಡತ್ತಿ ಕೊಳಕ? ಮೊನ್ನೆ ನೋಡೇನ? ರಾಮ, ಮೊನ್ನೆ ನೋಡೇನೋ ರಾಮ? ಏನ್ ಮಾಡತ್ತಿ ರಾಮ?
ರೀ ರೀ, ನಿಮ್ ತಮ್ಮ ನೋಡ್ರಿ ನನ್ ಜಗ್ಗ್ಯಾಡತ್ತನ್ರಿ.
ಏನಿದೆಲ್ಲ?
ಅತ್ತಿಗೆ ಅಂದ್ರ ತಾಯಿ ಸಮಾನ. ಸುತ್ತ ಹಾಕಿದ ನಿಮ್ಮ ಅತ್ತಿಗೆ ಮೇಲೆ ಹಿಂಗ್ ಮಾಡ್ತಿ? ನಡಿ ಹೊರಗೆ. ಅವ್ನ್ ಮಾತ್ ನಡಿ ಹೊರಗೆ ಮೊದಲ.
ಹಂಗ್ ಮಾಡ್ಬೇಡ್ರಿ, ಅವ್ರನ್ನ ಹೊರಗ್ ಹಾಕ್ಬೇಡ್ರಿ. ಮೊದ್ಲ ಪೇಷಂಟ್ ಅದಾನ್ರಿ ರಾಮು.
ನೀ ಸುಮೇರು.
ಏ, ಯಾಕೆ ಹೊರಮು, ಏನಾಗೈತೆ?
ಏನಿಲ್ಲ ಪರ್ಸು, ತೋಟದ ಮನೆ ಕಡೆ ಹೊಂಟನಾಳ. ಅಣ್ಣ ಒಬ್ಬ ಹೊರಗೆ ಹಾಕ್ಯಾನ ನನಗೂ.
ಯಾಕ?
ಏನ ಮೈನೋ ನನ್ನ ಮ್ಯಾಗ ಕೋದಿಟ್ಟಾಳ.
ಕರೇನಾ?
ಹಿಂಗಾಗಿ ಆ ಕಡೆ ಹೋಗ್ಬೇಕಂತ ಹೊಂಟೀನಿ.
ಕಡಿಕು ಆ ಹೆಣ್ಣ ನಿಮ್ ಮೊಯ್ನಿ ತಂದ ತಾ ಸಾಧಿಸೇ ಬಿಟ್ಟಳಲ್ಲ ಹಠ.
ಏನು ಮತ್ತೆ ಅವ್ರೇ ಚಂದ ಇರ್ಲ, ನನಗೂ ಅವ್ನ ಸಂಸಾರ ಚಂದ ಹಿಡ್ದ ಬೇಕಾಗಿತ್ತ. ಹೊರಗೆ ಹಾಕ್ಯಾನ, ಅವ್ನಿಗೇನು ಗೊತ್ತಿಲ್ಲ ಸತ್ಯ ಯಾವುದು ಕಹಿ ಯಾವುದು ಅನ್ನೋದು.
ನಿಮ್ಮ ಅಣ್ಣಗ್ ಗೊತ್ತಿರ್ಲಿಕ್ಕ ಏನಾತ, ನನಗ್ ಗೊತ್ತೈತ್ಲ್ಯಾ. ನಾ ನಿಮ್ಮ ಅಣ್ಣ ಹೇಳ್ಕಿಸಿಂದ ನಾ ಎಲ್ಲ ಸುದ್ ಮಾಡ್ತಾನ. ನೀ ಒಟ್ಟ ತಲಿ ಕೆಡ್ಸ್ಕೊಳಕ್ ಹೋಗ್ಬೇಡ. ಯಾಕ ತಿಳಿನಿ, ನೀ ಮನುಷ್ಯ ಅಂತವಲ್ಲ. ನಿಮ್ಮ ಅಣ್ಣನ ಸಂಸಾರ ಸುದ್ದಾಗ್ಲಿ ಅಂತ ಹೇಳಿ ನೀನು ಬಾಳ ಪ್ರಯತ್ನ ಪಟ್ಟಿ.
ಖರೆ.
ಆದ್ರೂ ನಿಮ್ಮ ಮೊಯ್ನಿ ತನ್ನ ಮನಸ್ಸಿನ ಬುದ್ಧಿ ಚೇಂಜ್ ಮಾಡ್ಲಿಲ್ಲ.
ಖರೆ, ನಮ್ಮ ಅಣ್ಣ ಮಾತ್ರ ಹೇಳಬೇಡ. ಯಾಕೆ ಹೇಳೇನ, ನಾನು ಹೊರಗೆ ಹಾಕಿದ್ದು ಅವ್ನಿಗೆ ತೀರಾ ತಪ್ಪು ಮಾಡಿಲ್ಲ ಅಂತೇಳಿ ಅದನ್ನ ಸಾಹಿತ್ಯನ ಕೊರ್ಕೋತ್ ಕುಂಡಿರ್ತಾನವ. ಒಟ್ಟ ಅವ್ನ ಕಿವಿ ಮಾತ್ರ ಹಾಕ್ಬೇಡ, ನಾನು ದಯವಿಟ್ಟು ಹೇಳ್ತೀನಿ.
ಒಟ್ಟ ನೀ ತಲೆ ಕೆಡ್ಸ್ಕೊಬೇಡ. ಎಲ್ಲಿ ಹೊಂಟಿಲ್ಲ, ಹೋಗಿ ಬಾನಿ, ನಾ ಎಲ್ಲ ಬರೋಬ್ಬರಿ ಮಾಡ್ತಾನ.
ಒಟ್ಟ.
ಇವ್ರು ನಾವು ಹೆಣ್ಣು ಅಲ್ಲಿದ್ ಎಮ್ಮಾರಿ. ಇವ್ರಿಬ್ರು ಅಣ್ಣ ತಮ್ಮ ಎರಡ್ ಚಲೋ ಸಂಸಾರ ಮಾಡ್ಲಾಕತ್ತಿದ್ರು. ಅವ್ರವ್ರೊಳಗ ಒಡಕ್ ತಂದಿಟ್ಳ. ಅಂತ ಹೊಲಸ್ ಚಾಳಿ ಐತಿ ಹೆಣ್ಣಿನಂತೇಳಿ. ಇಂಥ ಹೆಣ್ಣ ಒಂದ್ ಮನ್ಯಾಗಿದ್ದ ಕಿಶಿಂದ ಮನಿ ಒಡಿ ಕೆಲಸ ಮಾಡಿದ್ರ ಇದಕ್ಕೆ ಹೆಣ್ಣು ಅನ್ನೋದಿಲ್ಲ. ಆಕಿ ಗಂಡಗರೆ ತಿಳಿಬಾರ್ದ ತಮ್ಮನ ಹೊರಗೆ ಹಾಕೋದಂದ್ರ ಐತಿಲ್ಲ ಅವ್ನ್ ಸ್ವಲ್ಪರೇ ಬುದ್ಧಿ. ಅವ್ನ್ ಶರಣುಗರೆ ಭೇಟಿ ಹಾಕಿಸಿಂದ ಹೇಳಿದ್ರ ಆತ. ಮಾಡ್ಯಾಳ ಅದನ್ನ ಬಿಟ್ಟಾನ ಮಗ, ತಮ್ಮನ ಮ್ಯಾಲ ಅಪವಾದ ಹೊರಿಸ್ಕಿಸಿಂದ ಹೊರಗೆ ಹಾಕ್ಯಾನ. ಶರಣು, ಏನಪ್ಪಾ ಒಳಗ ಕೂತಿಲ್ಲ?
ಬರ ಬಾ, ಕುಂದ್ರ ಬಾ.
ಇಲ್ಲೇ ಕುಂಡ್ರು ಬಾ ಈ ಕಡೆ. ಚೇರ್ ಬ್ಯಾಡ ಬಾ.
ಏನ್ ಪರ್ಸು, ಏನಾಗೈತಿ?
ಏ, ಏನತ್ ಕೇಳ್ತಿಲ್ಲ ಲೇ, ನಿನಗ ಒಂದೇಟ್ರ ಬುದ್ಧಿ ಅದ ಐತಿಲ್ಲ?
ಏನಾಯ್ತು ಈಗ?
ನಿಮ್ಮ ತಮ್ಮನ ಹೊಡೆದ ಬಡದ ಹೊರಗಾಕ್ತಿ, ಒಂದ ಹೊಟ್ಟಿಲೆ ಹುಟ್ಟಿದ ಕಳ್ಳರ ಐತಿಲ್ಲ ನಿನ್ ತಲೆ ಒಂದೀಟ್ರೆ?
ಅಲ್ಲೋ ಪರ್ಸು, ಅವ ಎಂತ ಗಣಂದರ್ ಕೆಲಸ ಮಾಡ ಗೊತ್ತದ ನನಗ? ಅತ್ತಿಗೆ ಅಂದ್ರ ತಾಯಿ ಸಮಾನ. ಅನ್ನ ಹಾಕು ಅತ್ತಿಗೆಗೆ ಅವ ದ್ರೋಹ ಬಗದಾನ. ಅವನ ತಮ್ಮ ಅಂತ ಹೇಳ್ಕೋಸ ನಾಚಿಕ್ ಬರ್ತದ ನನಗ.
ಏ ಶರಣು, ನಿಮ್ಮ ತಮ್ಮನ ಬಗ್ಗೆ ನಿನಗೇನೋ ಗೊತ್ತಿಲ್ಲ. ನಿಮ್ ತಮ್ಮನ ಬಗ್ಗೆ ನಿನ್ಕಿಂತ ಹೆಚ್ಚ ನನಗ್ ಗೊತ್ತೈತಿ. ಅದ್ ಏನಾಗೈತಿ ಅಂದ್ರ,
ಓ, ಬೆಂಗಳೂರು ರಜಾ ಇಲ್ಲಿ ನಿಂತಾನಲ್ಲ, ಏನ್ ಹಂಗೈತಿ ಇವತ್ತ? ಇವನ್ ಬಿಡಬಾರ್ದು. ಯಾಕೋ ರಜಾ ಇಷ್ಟು ಡಲ್ ಆಗಿದಿ? ಯಾಕ ಬೆಂಗಳೂರಿಗೆ ಹೋಗೋದ್ ಕ್ಯಾನ್ಸಲ್ ಆಗೈತಿ ಡಲ್ ಆಗಿದೇನ? ಇದ್ನು ವಿಚಾರ ಮಾಡತ್ತಿರ್ಬೇಕಲ್ಲ, ಈಕಿಗೆ ಹೆಂಗ್ ಗೊತ್ತಾತಪ್ಪ ಆತ? ನಿನ್ನ ಪ್ರತಿ ಒಂದ್ ಹೆಜ್ಜೆನೂ ನನಗ್ ಗೊತ್ತಾಗ್ತೈತಿ. ನೀ ಏನ್ ಮಾಡ್ತಿ, ಏನ್ ಬಿಡ್ತಿ, ಎಲ್ಲಿ ಹೋಗ್ತಿ, ಎಲ್ಲಿಲ್ಲ ಎಲ್ಲಾ ನನಗ್ ಗೊತ್ತಿರ್ತೈತಿ. ಅದು ಅಲ್ದ ಈ ಬೆಂಗಳೂರಿಗೆ ಹೋಗೋದು ಕ್ಯಾನ್ಸಲ್ ಮಾಡ್ಸಿದಕಿನೂ ನಾನ ನಿಮ್ಮ ಅಣ್ಣಾಗ ಹೇಳಿ ತಿಳಿತು. ಇನ್ನಾದ್ರೂ ನನ್ ಮಾತ್ ಕೇಳ್ಕೊಂಡ ಗಪ್ ಇರೋದ್ ಕಲಿ.
ಯಾಕೆ ಭೂಮಿ, ಯಾಕೆ ನನಗೆ ಇಟ್ಟು ಹಿಂಸೆ ಕೊಡತ್ತಿ? ಯಾಕೆ ನನ್ನ ದಾರಿಗೆ ಯಾಕೆ ಅಡ್ಡ ಬರತ್ತೆ ಹೇಳು? ನನ್ನ ಪಾಡಿ ನನ್ನ ದಾರಿ ನಾನು ಬಿಟ್ಬಿಡು.
ನೋಡ್ ರಾಮು, ನಿನ್ ದಾರಿನ ನನ್ ದಾರಿ, ನನ್ ದಾರಿನ ನಿನ್ ದಾರಿ. ಅದು ಅಲ್ದ ನಿನ್ ಗುರಿನೂ ನನ್ ಗುರಿನ. ನಿನ್ ಪಡ್ಕೊಳ್ದ ಈ ಭೂಮಿಗಂತೂ ನಿದ್ದೆ ಹತ್ತಂಗಿಲ್ಲ. ಅದನ್ ಮಾತ್ರ ನೆನಪಿನಾಗ ಇಟ್ಕೋ.
ಖರೆ ಇದಕ್ಕ ಪ್ರೀತಿ ಅನ್ನೋದಲ್ರಿ, ಇದಕ್ಕ ಹಠ ಅಂತಾರ ಹಠ.
ಅದ್ ನೀ ಏನಾರ ತಿಳ್ಕೊ, ನನಗ್ ಸಂಬಂಧ ಇಲ್ಲ. ನೋಡು, ಈ ತಾಳಿಗೆ ನಿಮ್ಮ ಅಣ್ಣ ಒಡೆ ಆಗಿರ್ಬೇಕು, ಆದ್ರೆ ಈ ಮನಸ್ಸಿಗೆ ನೀನ ಒಡೆ ಅದಿ. ತಿಳ್ಕೊಂಡ್ರ ನಿನಗ ಒಳ್ಳೇದ, ಇಲ್ಲಾಂದ್ರ ನಿನಗ್ ಬಿಟ್ಟಿದ್ದ.
ನಿಮ್ಗ ಹಿಂದೆ ಒಂದ್ಸಲ ಒಂದು ಮಾತು ಹೇಳಿನಿ, ನಮ್ಮ ಅಣ್ಣನ ಅನ್ಯಾಯ ಮಾಡೋದಿಲ್ಲ ಅಂತೇಳಿ. ಏಟ್ ಮಾಡಿದ್ರು ನಾ ಆ ದಗದಕ್ಕೂ ನಾವು ಒಪ್ಕೊಳ್ಳೋದಿಲ್ಲ.
ನೋಡ್ ರಾಮು, ನಿಮ್ಮ ಅಣ್ಣ ಸಮಾಧಾನ ಮನುಷ್ಯ. ಈ ವಿಷಯ ಅವ್ನ್ ಹೇಳ್ರ ಎಲ್ಲಿನ ಹೊಡ್ಕೊತಾನ. ಅಥವಾ ನಾನ ಹೇಳೋ ಅಥವಾ ನೀನ ಹೇಳ್ತೀನೋ ಅಥವಾ ಒಪ್ಕೋತೀನೋ, ನಿನಗ್ ಬಿಟ್ಟಿದ್. ನಾ ಸಾರ್ಕೆ ಸಾರ್ಕೆ ಹೇಳ್ಕೊತ ಕುಂಡಾಕ ಖಾಲಿ ಇಲ್ಲ, ನಂಗಷ್ಟು ತಾಳ್ಮೆನೂ ಇಲ್ಲ.
ದಯವಿಟ್ಟು ಭೂಮಿ, ನಿನ್ಗೆ ಹೇಳ್ತೇನೆ, ಈ ಅನ್ಯಾಯ ಮಾಡಬೇಡ. ನಮ್ಮ ಅಣ್ಣಗೆ ಈ ಸತ್ಯ ಗೊತ್ತಾದ್ರ ಅವ್ನು ಸತ್ತ ಹೋಗ್ಕಣವ. ಅದಕ್ಕೆ ಈ ಅನ್ಯಾಯ ಇಬ್ರು ಕೂಡ ಅದನ್ನ ಮಾಡೋದು ಬೇಡ ಅಂತ ನಾತೇನೆ ನಾನು.
ನೋಡ್ ರಾಮು, ಹಂಗಾದ್ರ ನಿನಗ್ ಬ್ಯಾರೆ ಆಪ್ಷನ್ ಇಲ್ಲ. ನನ್ ಪ್ರೀತಿನೂ ಒಪ್ಕೋ, ನನ್ನೂ ಒಪ್ಕೋ. ಹೆಂಗಾದ್ರು ನಿಮ್ಮ ಅಣ್ಣ ಸಮಾಧಾನ ವ್ಯಕ್ತಿನ, ಅವ್ನ್ ಗೊತ್ತಿಲ್ದಂಗ ನಮ್ ಪ್ರೀತಿ ಮುಂದುವರ್ಸುನು. ನೋಡ್ ರಾಮು, ನಿರ್ಧಾರ ಏನಿದ್ರು ನನ್ ಪರವಾಗಿರ್ಬೇಕ. ಬ್ಯಾರೇದ್ ಏನಾರ ವಿಚಾರ ಮಾಡಿದಿ, ಅವೆಲ್ಲ ಟುಸ್ ಪಟಾಕಿನ.
ಶರಣು, ಈಗರೆ ಗೊತ್ತಾತಿಲ್ಲ ನಿನಗೆಲ್ಲ?
ಸಾವಿರ ಮಾತ್ ಹೇಳೋದ್ರಾಗ ಏನ್ ಅರ್ಥ ಇಲ್ಲ. ನಿಮ್ ತಮ್ಮ ಎಲ್ಲಿ ಹೋಗ್ಯಾನ ನೋಡ, ಕರ್ಕೊಂಬಂದ್ ಕಿಸಂದ ಚಲೋ ತಂಗಿ ಸಂಸಾರ ಮಾಡೋದ್ ಕಲಿ. ನಿನ್ ಹೆಂಡತಿ ಮಾತ್ ಕೇಳ ಕಿಸಂದ ನಿನ್ ತಮ್ಮನ್ ಕಳ್ಕೊಬೇಡ.
ಏಯ್, ಏನಿದ ಅಣ್ಣ
ಹಂಗಲ್ರಿ, ಊಟಕ್ ಕರ್ಯಾತೇನ್ರಿ, ಒಲ್ಲ ಅಂದ್ ಹೊಂಟಿದ್ರಿ, ಅದಕ್ಕ ಒಂದ್ ಸ್ವಲ್ಪ ಇದನ್ ಮಾಡತ್ತೀನ್ರಿ.
ತಲ್ಲೋ, ಊಟಕ್ಕೆ ಊಟಕ್ಕೆ ಹೋಗ್ಬೇಕಿಲ್ಲ ಪಾಪ. ನಿಮ್ ಮನೆ ನಿನ್ ಸಮ ಜೀವ ಮಾಡ್ತಾರ. ಹೋಗಿ ಊಟ ಮಾಡಪ್ಪ, ಮುಂಜಾನೆ ಉಂಡಿ ಇಲ್ಲ.
ಮಾಡಿನಾಗ ನೀವು ಮಾತಾಡ್ರ ಮನಿನ ನಾವು ಹೊಕ್ಕನ ಹೊರಗೆ.
ಎಲ್ಲಿ ಹೊಂಟಿ?
ಇಲ್ಲಿ ಕೆಲಸ ಐತೆ, ನಾ ಹೊರಗೆ ಬರ್ತಾನೆ.
ಜಲ್ದಿ ಬಾ. ನೋಡು, ನಮ್ ತಮ್ಮಗ ಸ್ವಲ್ಪ ನೋಡುದ್ ಬಾ, ನಾಸ್ತಾನ ಸ್ವಲ್ಪ ಊಟಕ್ಕ ಅದ್ ಹಾಕ್ ಕೊಡುದ್ ಬಾ. ಆ ಭೂಮಿ, ಭೂಮಿ, ಏನ್ ಎಲ್ಲಿ ಎಲ್ಲ ಎಲ್ಲ ಹೋದಾಗ ಏನ್ ವಿಚಾರ ಮಾಡತ್ತಿ?
ಹಾ.
ಅಣ್ಣ, ನೀನ್ ಅನ್ಸಲ್ಲಿ ಒಂದು ಮುಖ್ಯ ವಿಷಯ ಮಾತಾಡ್ಬೇಕಾಗಿತ್ತು ನಾ.
ಏನಪ್ಪ ಅಂತದ?
ಏನು ಇಲ್ಲ, ನಮ್ಮ ದೋಸ್ತ ಬೆಂಗಳೂರಿನಾಗ ಒಂದು ಕಂಪ್ನಿ ತಯಾರು ಮಾಡ್ಯಾನ, ಪಾರ್ಟ್ನರ್ ಕೂಡಲತ್ತಾನ, ಅದಕ್ಕೆ ಬೆಂಗಳೂರು ಹೋಗ್ಲತ್ತಾನ.
ಹಿಂಗೇನ್ ತಯಾರದಪ್ಪ ಸಡನ್ನಿ?
ಏನ್ ಮತ್ತೆ ಅದ ಇಲ್ಲಿ ನನಗೂ ಇಲ್ಲಿ ಏನು ಖಾಲಿ ಕೂತೇನ, ಸುಮ್ಮ ಖಾಲಿ ಹಾಕೊಂಡ್ರದು ಆ ಕಡೆ ಹೋಗ್ಬೇಕಲ್ಲ.
ಆಯ್ತಪ್ಪ, ನೋಡು ಹುಷಾರ್. ಆಯ್ತು, ಹೋಯ್ ಬಾ.
ಹಾಂ, ಹೋದ್ರಲ್ಲ.
ಹೋಯ್ ಬಾ.
ಏನ್ ಕಡಿಮೆ ಮಾಡಿರತ್ತ ಅವ ಬೆಂಗಳೂರ್ಕ್ ದುಡ್ಯಾಕ ಹೊಂಟಿದಾನು? ನೋಡ್ರಿ, ಒಂದ್ ಮಾತ, ಇಬ್ರ ಇರೋದ ಅಣ್ಣ ತಮ್ಮ ಇಬ್ರ ಇದಿರ್ ಮನ್ಯಾಗ. ಅವನ್ ದೂರ ಕಳಿಸಿ ಜನ ಹೆಂಗೋ ಏನೋ, ಮೊದ್ಲ ದೊಡ್ಡ ಸಿಟಿ ಇರದ.
ಅದೇ ನಾನು ವಿಚಾರ ಮಾಡೀನಿ, ಮತ್ತ ಸಡನ್ ಹೊಕ್ಕಿನ ಅಂದನ.
ಅವ್ ಸಣ್ಣವದಾನ್ರಿ, ಅವ ಏನ್ ಬೇಕಾದ ಅತ್ತಾನ್ರಿ. ಅದಕ್ ನೀವು ಹ್ಞೂ ಅಂದ್ ಬಿಡೋದ.
ನೋಡು, ಮಾತಾಡ್ತೀನಿ ಮತ್ತೆ ಇನ್ನೊಂದ್ ಸ್ವಲ್ಪ.
ಮಾತಾಡೋದ್ ಏನು ಇಲ್ಲ ರೀ, ಬೇಡಪ್ಪ. ಇಲ್ಲಿಂದ ವೈನಿನೂ ಒಬ್ಬಾಕಿ ಮನ್ಯಾಗ ಇರ್ತಾಳು. ಆಕಿಗೆ ಮತ್ತ ನಾ ಹೊರಗಿರ ಹೋಗವ, ಆಕಿ ಮನ್ಯಾಗ ಯಾರ ಇರಂಗಿಲ್ಲ, ಆಕಿ ಜೋಡಿ ಇರತ್ತ. ಅವಂಗ ತಾಕೀತ್ ಮಾಡ್ರಿ. ಬೆಂಗಳೂರ ದುಬೈ ತಿರ್ಗಾಡೋದೇನ್ ಅವಶ್ಯಕತೆ ಇಲ್ಲ. ಮನ್ಯಾಗ ಅಳಾತೈತ್ರಿ ಆಸ್ತಿ, ಅದ್ನ ತಿಂದ ಆಗಿ ಮಾಡತ್ತ ಹೇಳ್ರಿ ಅವ್ನ್ ಸ್ವಲ್ಪ.
ಸರಿ, ಹೇಳ್ತೀನಿ ತಗೋ. ಎಂತ ಪಾಪದ ಕೆಲಸ ಮಾಡ್ದಪ್ಪ ನಾನು. ಎಷ್ಟು ಚಂದದ ಅಣ್ಣ ತಮ್ಮನ ನನ್ನ ಕೈ ಹಿಡಿದ ನನ್ನ ತಮ್ಮ ನಾನೇ ಮನೆ ಬಿಟ್ಟು ಹೊರಗೆ ಹಾಕದ್ನಲ್ಲ.
ಇಂಥ ಪಾಪ ಮಾಡಬಾರ್ದಾಗಿತ್ತು. ಎಲ್ಲ ಗೊತ್ತಿದ್ರ ನಾ ತಮ್ಮನ್ಯಾಗ ನಾ ಹೊರ ಹಾಕ್ತಿದ್ದೆ. ನಾ ಏನೇನು ಅನ್ಭವಿಸ್ಬೇಕು ಏನೋ ನನ್ನ ಕರ್ಮ. ಇಷ್ಟೆಲ್ಲ ಗೊತ್ತಿದ್ರು ನಾ ಯಾಕೆ ನನ್ನ ತಮ್ಮನ ಹೊರ ಹಾಕ್ತಿದ್ದೆ? ಪರ್ಸು ಹೇಳಿದ್ದೆಲ್ಲ ನನ್ಗೆ ಯಾಕೋ ಕರೆ ಅನ್ಸ್ತೈತಿ. ದುಡುಕ್ ಬಿಟ್ಟೆನ, ದುಡುಕ್ಬಾರ್ದಾಗಿತ್ತು, ದುಡುಕ್ ಬಿಟ್ಟೆನ.
ರೀ, ಊಟ ಮಾಡ್ಬರ್ರಿ.
ನಂಗೆ ಹಸುಲ್ಲ, ಹೋಗಿ ಊಟ ಮಾಡೋ.
ಬೆಳಗಿಂದ ಏನು ತಿಂದಿಲ್ಲ, ಬರ್ರಿ ಊಟ ಮಾಡ್ಬರ್ರಿ.
ಒಂದ್ ಸರಿ ಹೇಳಿ ಕೇಳ್ತಲ್ಲ ನಿನ್ಗ, ಹೋಗಿ ಊಟ ಮಾಡೋಗ್ನಿ.
ಯಾಕೆಷ್ಟ ಸಿಟ್ಟಿಗೇರಿರಿ? ಅದಕ್ಕ ಹೇಳೇನ್ರಿ, ನಿಮ್ ತಮ್ಮನ್ ಬಿಟ್ ನಿಮಗ್ ಇರಾಕ್ ಆಗಂಗಿಲ್ಲ, ಅವ್ನಿಗೆ ಹೊರಗ್ ಹಾಕಿರಿ, ಹೊರಗ್ ಹಾಕಬೇಡತ್ತ ಹೇಳೇನ್ರಿ ನಾ ನಿಮಗ.
ನಿನ್ನೆಲ್ಲ ನಾಟಕ ಗೊತ್ತದ ನನಗ. ಸುಮ್ ನಾನು ಕಣ್ಮುಂದ್ ಹೋಗಿ ನಿಂದ್ರ ನಡಿ.
ಯಾಕ ಇವತ್ ಹಿಂಗ್ ಮಾಡ್ರಿ ಅವ್ರ? ಏನ್ ಗುರ್ತಾಗ್ಲಿಲ್ಲ, ಯಾವತ್ತು ಹಿಂಗ್ ಮಾತಾಡಿದವ್ರಲ್ಲ. ಏನೋ ಮಸ್ಲತ್ ನಡ್ದೈತಿ. ರಾಮು ಏನೋ ಹೇಳಿದಾನೋ, ಯಾರ್ ಹೇಳಿದಾರೋ ಗುರ್ತಾಗ್ವತ್ತು. ಮೊದಲ್ ತಿಳ್ಕೊಬೇಕು. ಎಕಡೆ ಹೋದ ಗೊತ್ತಾಗ್ಲಿಲ್ಲ. ಸರಿ, ನಾನು ಇವ್ರನ್ನ ಫಾಲೋ ಮಾಡ್ಕೊಂಡ್ ಹೋಗ್ಬೇಕ. ಪಡದೇಸಿ ಡ್ರೆಸ್ ಚೇಂಜ್ ಮಾಡಿ ಹೋಗ್ತಾನ. ಅಯ್ಯೋ ದೇವ್ರ, ಇವ್ರ ಇಬ್ರು ಅಣ್ಣ ತಮ್ಮ ಇಲ್ಲಿದಾರು. ಅಂತದ್ ಏನ್ ಮಾತಾಡ್ತಿರ್ಬೇಕ್ ಇವ್ರು ಹಿಂಗ್ ಕಣ್ಣೀರ್ ಹಾಕೋತ? ರಾಮು ಏನ್ ಹೇಳಿದೋ ಏನ್ ಮಾಡಿದೋ ಕೇಳಿಸ್ಕೊತನ್ ಗಪ್ಪ.
ಬಾರಪ್ಪ, ನಂದು ತಪ್ಪ ಮ್ಯಾಲ ಕೈ ಮಾಡಿದ್ದು ಹುಡ್ಕ್ಯಾಡ್ಕೊತ ಬಂದೀನಿ. ಎಲ್ಲಾನು ವಿಷಯ ಗೊತ್ತಿದ್ದಿಲ್ಲ, ಆಮೇಲೆ ಗೊತ್ತಾಯ್ತು. ನನ್ನ ಈ ಪಾಪಿ ಅಣ್ಣನ ಕ್ಷಮಿಸ್ಬಿಡಪ್ಪ, ನಿನ್ ಮ್ಯಾಲ ಕೈ ಮಾಡಿದಕ್ಕ.
ಇಲ್ಲ, ಅಳ್ಬೇಡ. ಅದೆಲ್ಲ ವಿಧಿ ಆಟ ಐತಿ ಅದ.
ಇಲ್ಲ ಬಾಪ, ಮನೆ ಹೋಗಂಬ, ದಯವಿಟ್ಟು ನಂಗೆ ಕ್ಷಮಿಸಪ್ಪ.
ಆಯ್ತು, ನಾನು ಮುಂದೆ ನಡಿ, ನಾ ಬರ್ತಾನತ್ತ.
ಬಾರಪ್ಪ, ನಾ ಹೋಗ್ತೀನಿ, ಬರ್ತೀಯ?
ಬರ್ತಾನ, ಮುಂದೆ ನಡಿ ನಾನು.
ದೇವ್ರ, ನಾ ಎಂತ ದೊಡ್ಡ ತಪ್ಪು ಮಾಡಿನಿ. ನನ್ನ ಹುಚ್ಚ ದುರಾಸೆಯಿಂದ ಈ ರಾಮ ಲಕ್ಷ್ಮಣ ಅಂತಂಬ್ರನ್ನ ದೂರ್ ಮಾಡಕ್ ಹೋದ್ನಿಲ್ಲ. ನನ್ನಂದ ಪಾಪಿ ಹೆಂಡತಿ ಆಗಕ್ಕೂ ಲಾಯ್ಕಿಲ್ಲ, ಒಬ್ಬಕ್ ಪ್ರೇಯಸಿ ಆಗಕ್ಕೂ ಲಾಯ್ಕಿಲ್ಲ. ನನ್ನಂತ ಪಾಪಿ ಭೂಮಿ ಮೇಲೆ ಬದುಕೋಕ ಅರ್ಹತೆನೂ ಇಲ್ಲ. ನಾ ಸಾಯ್ಬೇಕ. ನನ್ನ ತಪ್ಪಿಗೆ ಅದ ಪ್ರಾಯಶ್ಚಿತ್ತ.
ನಮ್ಮ ಅಣ್ಣರೇ ದೇವ್ರಂತ ಮನುಷ್ಯ ಅದಾನ. ಅವನಿಗೆ ಸುಖವಾಗಿ ಇಡ್ಬೇಕಂದ್ರ ನಾ ಮಾತ್ರ ಜೀವಂತ ಇರಬಾರ್ದು. ನಾ ಸತ್ರನ ಅವನ ಜೀವನ ಸುಖವಾಗಿರ್ತೈತಿ. ಇದಕ್ಕಂದ್ರ ಆಕೆ ಮಾತು ನಾನು ಮನೆಗೆ ಕರ್ಕೊಂಡು ಹೋದಂದ್ರ ಮತ್ತೆ ಈ ನಮ್ಮನೆ ಕಾಡತ್ತಾಳ. ಅವನು ಸುಖ ಇರುದಿಲ್ಲ, ನಾನು ಇರುದಿಲ್ಲ. ಈ ಜೀವನ ನಾವೊಬ್ಬ ಸತ್ರ ಆರಾಮ್ ಸರಿ ಅವನ ಜೀವನ ಚಂದ ಇರ್ತೈತಿ. ಇಬ್ರು ಬಾಳೆ ಮಾಡ್ಕೊಂತಿರ್ತಾರ. ಇದಕ್ಕಿಂತ ದಾರಿ ನನಗೆ ಬೇರೆ ದಾರಿ ಇಲ್ಲ.
ಅಲ್ಲ, ಭೂಮಿ ನಮ್ಮ ತಮ್ಮ ಲವ್ ಮಾಡಿದ್ದು ನನ್ಗೆ ಇಷ್ಟ ಗೊತ್ತಿದ್ದಿಲ್ಲ. ಈಗ ನನ್ನ ಸಂಸಾರ ಸಂಬಂಧ ನಮ್ಮ ತಮ್ಮ ನನ್ನ ಸಂಸಾರ ಸುದ್ದ ಅಲ್ಲೈತೆ, ಅವ ಇದು ಮಾಡಕತ್ತಾನ. ಅವ್ನು ನಮ್ಮ ತಮ್ಮನಕಿನ್ನ ಹೆಚ್ಚಿನ ಏನೈತಿ. ಅವರಿಬ್ಬರು ಪ್ರೀತಿ ಸುದ್ದಿರ್ಬೇಕಂದ್ರ ನನ್ನ ಪ್ರಾಣ ನಾ ತ್ಯಾಗ ಮಾಡಲೇಬೇಕು. ಇರ್ಲಿ, ನಮ್ಮ ತಮ್ಮನ ಸಂಸಾರ ಸುದ್ದಿರ್ತಂದ್ರ ಜೀವ ಕಳ್ಕೊಕೊ ರೆಡಿ ಇದೀನಿ.